ಚಿಕ್ಕ ಮಕ್ಕಳಿಗೆ ಸಿನಿಮಾ ನಟರು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸಣ್ಣ ಮಕ್ಕಳಿಗೆ ಸಿನಿಮಾ ಅನ್ನೋದು ದೊಡ್ಡ ಆಕರ್ಷಣೆ ಆಗಿರುತ್ತೆ. ನೆನಪಿಸ್ಕೊಳ್ಳಿ, ನಮಗೂ ನಿಮಗೂ ಕೂಡ ಚಿಕ್ಕ ವಯಸ್ಸಿನಲ್ಲಿ ಒಬ್ಬ ಫೇವ್ರೆಟ್ ಹೀರೋ ಅಂತ ಇದ್ರಲ್ವಾ? ಅದೇ ರೀತಿ ಸಂಸದ ಪ್ರತಾಪ್ ಸಿಂಹ ಅವರ ಮಗಳು ವಿಪಂಚಿಗೆ ಸಹ ಕನ್ನಡದ ಒಬ್ಬ ನಟನನ್ನ ಕಂಡ್ರೆ ತುಂಬಾ ಇಷ್ಟ ಅಂತೆ. ಅದು ಬೇರೆ ಯಾರೂ ಅಲ್ಲ, ನಮ್ಮ ನಿಮ್ಮೆಲ್ಲರ ಫೇವ್ರೆಟ್ ರಾಕಿಂಗ್ ಸ್ಟಾರ್ ಯಶ್. ವಿಪಂಚಿ ನಟ ಯಶ್ ಸಿನಿಮಾಗಳನ್ನ ಹೆಚ್ಚು ನೋಡ್ತಾಳಂತೆ. ಯಶ್ ಆಕೆಯ ಫೇವ್ರೆಟ್ ಹೀರೋ. ಇತ್ತೀಚೆಗಷ್ಟೇ ವಿಪಂಚಿ ತಮ್ಮ ಮೆಚ್ಚಿನ ನಟನನ್ನ ಭೇಟಿ ಮಾಡಿದ್ದಾರೆ. ಯಶ್ ಕೂಡ ಮಗುವಿನ ಜೊತೆಗೆ ಮಾತನಾಡಿ ಕೆಲ ಕಾಲ ಕಳೆದಿದ್ದಾರೆ. ಯಶ್ ತೊಡೆ ಮೇಲೆ ಕುಳಿತುಕೊಂಡು ಮುದ್ದು ಕಂದ ಫೋಟೋ ತೆಗೆಸಿಕೊಂಡಿದೆ. ಈ ಫೋಟೋವನ್ನ ತಮ್ಮ ಟ್ವಿಟರ್ ಖಾತೆಯಲ್ಲಿ ಪ್ರತಾಪ್ ಸಿಂಹ ಹಂಚಿಕೊಂಡಿದ್ದಾರೆ. ಮಾಸ್ ಹಾಗೂ ಕ್ಲಾಸ್ ಎರಡು ವಿಭಾಗದ ಪ್ರೇಕ್ಷಕರಿಗೆ ಇಷ್ಟ ಆಗೋ ರೀತಿಯ ಸಿನಿಮಾ ಮಾಡೋ ರಾಕಿಂಗ್ ಸ್ಟಾರ್ ಮಕ್ಕಳ ಮನಸ್ಸನ್ನ ಕೂಡ ಗೆದ್ದಿದ್ದಾರೆ. ಇನ್ನು ರಾಕಿಂಗ್ ಸ್ಟಾರ್ ಯಶ್ KGF ಸಿನಿಮಾದ ನಂತರ my name is kiraataka ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. My name is kiraataka ಸಿನಿಮಾದ ಶೂಟಿಂಗ್ ಅದಾಗಲೇ ಸ್ಟಾರ್ಟ್ ಆಗಿತ್ತು. ಯಶ್ ಅವರ ಫಸ್ಟ್ ಲುಕ್ ಬಿಡುಗಡೆಯಾಗಿತ್ತು. ಯಶ್ ಅವರ ಫಸ್ಟ್ ಲುಕ್ಗೆ ಅಭಿಮಾನಿಗಳೆಲ್ಲ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಇನ್ನು ಕಿರಾತಕ ಸಿನಿಮಾದಂತೆ ಈ ಸಿನಿಮಾ ಸಹ ಹಳ್ಳಿ ಸೊಗಡಿನಲ್ಲಿ ಮೂಡಿ ಬರಲಿದೆ. My name is kiraataka ಸಿನಿಮಾದ ಶೂಟಿಂಗ್ ಮಂಡ್ಯ ಹಾಗೂ ಅಕ್ಕಪಕ್ಕದ ಹಳ್ಳಿಯಲ್ಲಿ ನಡೆಯಲಿದೆ. ಅಷ್ಟೇ ಅಲ್ಲದೆ ದುಬೈನಲ್ಲೂ ಸಹ ಈ ಸಿನಿಮಾದ ಶೂಟಿಂಗ್ ನಡೆಯಲಿದೆ ಅಂತ ಸಿನಿಮಾದ ಡೈರೆಕ್ಟರ್ ಹೇಳಿದ್ದಾರೆ. ಇನ್ನು ಯಶ್ ಅವರ ಜೊತೆ ಈ ಸಿನಿಮಾದಲ್ಲಿ ಕುರಿ ಪ್ರತಾಪ್ ಹಾಗೂ ಚಿಕ್ಕಣ್ಣ ಅವರು ಸಹ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಸಾಕಷ್ಟು ವರ್ಷಗಳ ನಂತರ ಮತ್ತೆ ಕನ್ನಡ ಸಿನಿಮಾ ರಂಗಕ್ಕೆ ಶ್ವೇತಾ ಅವರು ವಾಪಸ್ಸಾಗಿದ್ದಾರೆ. ಯಶ್ ಅವರ ಜೋಡಿಯಾಗಿ ಈ ಸಿನಿಮಾದಲ್ಲಿ ಶ್ವೇತಾ ಕಾಣಿಸಿಕೊಳ್ಳಲಿದ್ದಾರೆ.